ಅಲ್ಲ, ನಾನು ಇಲ್ಲಿಂದ ಹೋಗ್ತಿದ್ದಂಗೆ ಆಗೋಯ್ತಲ್ಲ. ಹಾಂ, ನನಗೇನಕ್ಕೋಸ್ಕರ ಬನ್ನಿ? ಯಾಕೆ ನನ್ನ ಪರಿಸ್ಥಿತಿ ಹಿಂಗಾಗೋಯ್ತಲ್ಲ? ಹಾಂ, ಇವರು ಒಬ್ರು ಅಂದರೆ ಒಬ್ರು ಕೈಗೆ ಸಿಗ್ತಾ ಇಲ್ಲ, ಏನು ಮಾಡೋದು?
ಅದೇ ನಿಂಗೆ ಏನ್ ತಂದಿದ್ ನೋಡ್ ನಾನು.
ಏನು ತಂದಿದೆ ಚಿಕ್ಕೋನೆ?
ಅಲ್ಲೇ ಪಕ್ಕದೂರಯ್ಯಪ್ಪನ ಹೂನಾರುಗಳು ಪೇಟೆಗ ಮರಕ್ಕ ಎತ್ಕೊಂಡು ಹೋಗ್ತಾ ಇರ್ತಾನೆ, ಎತ್ಕೊಂಡು ಹೋಗ್ತಾ ಇದ್ನೆ. ಏನಣ್ಣ ಅಂದೆ, ಹೂನಾರುಗಳನ್ನ ಅನ್ನ ಕೊಡು ಬೇಕು ಅಂತ ಅಂದ್ಬಿಟ್ಟು ನಿಂಗೆ ಜ್ಞಾಪಕ ಬಂತ ನಿಂಕ ತಂದೆ. ಇವನಾರ ಅಕ್ಕಜ್ಜಿ ಹೆಂಗ್ ಕಾಣಿಸ್ತೀನಿ ನೋಡೋಣ.
ಏ ಬೇಡಪ್ಪ ನಂಕ.
ಏ ಹೋಗು, ನಾನು ಪ್ರೀತಿಯಿಂದ ತಂದ್ಬಿಟ್ಟಿದ್ದೀನಿ ನಿಂಕ.
ಎಲ್ಲಾರ್ಗು ಒಂದಿಷ್ಟಿಷ್ಟು ಕಟ್ ಮಾಡ್ಕೊಡೋಗು, ಹೆಣ್ಮಕ್ಳೆಲ್ಲ ಮುಟ್ಕೊಂಡ್ಲಿ.
ಹ್ಞೂ ಬೇಡ ಬೇಡ ಬೇಡ, ನೀನು ಅಕ್ಕ. ಹ್ಞೂ ಆಮ್ಯಾಗ ಬೇಕಾದ್ರೆ ಅವ್ರ ಕತ್ರಿಸಿ ಕೊಡ್ತೀನಿ, ಮುಟ್ಕೊಂತಾರೆ ಅವರು.
ನಂಗೆ ಏನಕ್ಕಪ್ಪ ಬೇಡ.
ಜಯ, ನಾನು ಯಾವತ್ತೂ ನಿನ್ನ ನೋಡೇ ಇಲ್ಲ, ನಮ್ಮ ಅಪ್ಪನೂ ನಿನ್ನ ಸುದ್ದಿ ಹೇಳೇ ಇಲ್ಲ. ಇವಾಗ ನಾನು ನಿಂಗೆ ಹೂನಾರ ಹಾಕೇಬೇಕು.
ನಿಮ್ಮ ಅಪ್ಪನ ಯಾಕಪ್ಪ ನಾನು ಸುದ್ದಿ ಹೇಳ್ತಾನೆ? ಯಾಕೆ ಹೇಳ್ತಾನೆ ಹೇಳು ನಾನು ಸುದ್ದಿ. ನಿಮ್ಮ ಅಪ್ಪನ್ಗ ಬೇಕಾಗಿಲ್ಲ ನಾನು.
ಇರ್ಲಿ ಇರ್ಲಿ, ಇಂದ ಹೂನಾರ. ಓ ಹೆಂಗ್ ಕಾಣಿಸ್ತಾ ಇದೆಯಾ ನೋಡ್ತಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಓ ದೇವ್ರು ಕಾಣಿಸ್ದಂಗೆ ಕಾಣಿಸ್ತಾ ಇದೆಯಾ ಅಜ್ಜಿ ನೀನು ಇವಾಗ. ಹ್ಞೂ ಮಾರಮ್ಮನ ದೇವ್ರು ಕಾಣಿಸ್ದಂಗೆ ಕಾಣಿಸ್ತಾ ಇದೆಯಾ.
ಹೌದು, ಎಲ್ಲಾರು ಬಂದ್ರು, ನೀನ್ ಏನ್ರಿ ಅಕ್ಕ ಬಂದಿಲ್ಲ ನನ್ನ ನೋಡಕ?
ಮಾತಾಡ್ಸಿದ್ಲಂತಲ್ಲ.
ಅಯ್ಯೋ, ಎಲ್ಲಾರು ಅದು ಬೇಕು ಇದು ಬೇಕಂತ ಕೇಳಕ್ಕ ಬರ್ತಾನೆ ಅವ್ರ ಚಿಕ್ಕೋನೆ. ನಿನ್ನ ಹೆಂಡ್ರನ್ನ ಕರ್ಕೊಂಬೋಗ, ಅವಳಿಗೆ ಏನನ್ನ ಕೊಡ್ತೀನಿ ನಾನು.
ಇರು ಕರ್ಕೊಂಬತ್ತೀನಿ ಇರು. ಸಾವಿತ್ರಿ ಬಾ, ಅಜ್ಜಿ ಕೂಗ್ತಾಳೆ, ನಿಂಗೆ ಏನನ್ನ ಕೊಡ್ತಾಳಂತೆ.
ನನಗೇನು ಬೇಡ ಮವ, ನನಗೇನು ಬೇಕಾಗಿಲ್ಲ, ನೀನು ಸುಮ್ಮನೆ ಇರು, ನನಗೇನು ಆಸೆ ಇಲ್ಲ.
ಆಸೆ ಇಲ್ದಿದ್ರೆ ಕೆಟ್ಟ ಅಜ್ಜಿ ಕೊಡ್ತಾಳೆ, ಬಾ ನೀನು. ಬಾರೆ ಸಾವಿತ್ರಿ ನೀನು.
ನನಗೇನು ಬೇಡ ಅಂತ ಹೇಳಿದ್ನಲ್ಲ ನಾನು.
ಏಯ್ ಬಾ, ಬಾಯ್ ಮುಚ್ಕೊಂಡು ಬಾರೇ.
ಬಿಡು ಕೈ, ಕೈ ಬಿಡು, ಬಿಟ್ಬಿಡ್ಬೇಕು ಕೈ, ಇಲ್ಲ ಅಂದ್ರೆ ನಿಂಗೆ ಗ್ರಾಚಾರನೇ ಬಿಡಿಸ್ಬಿಡ್ತೀನಿ ನೋಡ್ಕೊ. ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀನಿ ತಾನೇ?
ಇಷ್ಟ ಇಲ್ಲ ಅಂತ ಏನೋ ಹೇಳೋದು ನೀನು. ಇವಾಗ ಅವರೆಲ್ಲ ಇಸ್ಕೊಂಡ್ರಲ್ಲ, ಸರೋಜ್ ಇಸ್ಕೊಂಡ್ಲು, ನಮ್ಮ ಅಮ್ಮನ ಇಸ್ಕೊಂಡ್ಲು, ಗೀತಾ ಇಸ್ಕೊಂಡ್ಲು, ಎಲ್ಲರೂ ಇಸ್ಕೊಂಡ್ಲು, ನೀನು ಇಸ್ಕೊ ಬಾ.
ಬೇಕಾಗಿಲ್ಲ ನಂಕ, ಸುಮ್ಮನೆ ಇಲ್ಲಿಂದ ಹೊಟ್ಟೋಗ್ಬಿಟ್ಟು ನೀನು. ಬೇಡ ಅಂತ ಹೇಳಿದ್ನಲ್ಲ, ಏನಕ್ಕ ಬಲವಂತವಾಗಿ ಹೇಳ್ಕೊಂಬತ್ತಾ ಇದೀಯ ಹಿಂಗೆ?
ಏ ಅಜ್ಜಿ ನಿಂಗೆ ಏನು ಕೊಡ್ತಾಳೆ ನೋಡೋಣ ಬಾರೇ.
ಆ ಅಮ್ಮನ್ ಕೊಡೋದು ಬೇಡ, ನಾನು ಇಸ್ಕೊಳ್ಳೋದು ಬೇಡ, ನಾನು ಇಲ್ಲಿರಲ್ಲ.
ನೋಡಜ್ಜಿ ಹೊಲ್ಟೋಗಿರೋದು ಅವಳು.
ಬಿಡಬೇಡ, ಕರ್ಕೊಂಬೋಗು, ಕರ್ಕೊಂಬೋಗು, ಬಿಡಬೇಡ.
ಬರಲ್ಲ ಬರಲ್ಲ ಅಂತ ಕೋಪ ಮಾಡ್ಕೊಂತ ಇರೋದು ನೋಡು.
ಏನೋ ಅದೇ, ಕರ್ಕೊಂಬೋಗು, ಬಿಡಬೇಡ ಅವಳನ್ನ, ನೋಡೋಣ ಹೋಗು.
ಏನೋ ಅದೇ ಅಂದ್ರೆ ಏನದೆ ನಿನ್ನ ಹತ್ರ?
ಅದೆಲ್ಲ ಕತೆ ಬೇಡ, ನೀನು ಅವಳನ್ನ ಬಿಡಬೇಡ, ಕರ್ಕೊಂಬೋಗ.
ಏ ಸಾವಿತ್ರಿ, ಯಾತೊಂದು ಇವಳು ಪಾಸ್ಕುಲ ಹೇಳದ್ ಮಾತೇ ಕೇಳಲ್ಲ ನಮ್ಮ ಸಾವಿತ್ರಿ. ರೂಮಕ್ಕ ಹೊಲ್ಟೋಗ್ಬಿಟ್ಲು.
ಅವಳ ಹೆಂಗನ ಮಾಡಿ ಇವತ್ತು ನಾನು ಮುಂದೆ ಕೇಳ್ಕೊಂಬರ್ಬೇಕು ನೋಡಿ ನೀನು. ಅದೇನು ಮಾಡ್ತೀಯೇನೋ ನಂಗಂತೂ ತಿಳಿದ್ವಾ.
ಕರ್ಕೊಂಬತ್ತೀನಿ ಕರ್ಕೊಂಬತ್ತೀನಿ, ಅವಳನ್ನಂತೂ ಬಿಡಲ್ಲ.
ಅಂಬುಜಿನ್ ಕೂಗ.
ಮಾವ್ ಅಮ್ಮ ಅಮ್ಮ ಮೌ ಮೌ ಮೌ.
ಕೂಗ.
ಅಂಬುಜಮ್ಮ ಅಂಬುಜಮ್ಮ.
ಗೌರಿ ಎತ್ತೋದ್ಲ?
ಗೊರ್ಚಿಚ್ಚ ಅವ್ರ ಮನ್ಕೋಗವಳೆ.
ನೀವು ಅಮ್ಮನ್ನ ಅವ್ರ ಮನೆ ಹತ್ರಕ್ಕೆ ಕಳಿಸಿ ಗೌರಿನ ಕರ್ಕೊಂಬ ಅಂತೇಳು.
ಏನ್ ನಮ್ಮ ಅಮ್ಮನೇ, ಓಹೋ ಗೊಂತುಗ್ಲಿಕ್ಕೆ ಹಾಕ್ಬಿಡ್ತಾಳೆ ಅಷ್ಟೇನಾ? ನೀನೇನ ಈ ಮಾತು ಹೇಳು, ಗೊಂತುಗ್ಲಿಕ್ಕೆ ಹಾಕ್ಬಿಡ್ತಾಳೆ. ಹ್ಞೂ ನಾನು ಅವ್ರ ಮನೆ ಹತ್ರಕ್ಕೆ ಹೋಗ್ಬೇಕಾ, ನನಗೇನು ಅಂತಾಗಾಚಾರ ಹಂಗೆ ಹಿಂಗೆ ಅಂತಾಳೆ.
ಹೌದೇನಾ? ಕೂಗ ಹಂಗಾದ್ರೆ ಅವಳ.
ಅಮ್ಮ
ಏ ಏನ?
ಬಾ ಇಲ್ಲಿ, ಅಜ್ಜಿ ಕೂಗ್ತಾಳೆ.
ಅಮ್ಮನ ಕೈ ಮಾಡಕ್ಕೇನು ಉದ್ಯೋಗ ಇಲ್ಲ, ಕೂತ್ಕೊಂಡಿರ್ತಾಳೆ. ಓ, ನಮ್ಗೆ ಎಷ್ಟು ಕೆಲಸ ಇರ್ತದೆ.
ಬಾಮ ಮೌ, ನೀನೇನು ಕೆಲಸ ಮಾಡಲ್ಲ, ಕೂತ್ಕೊಂಡು ಮಾತ್ರ ಹೇಳ್ತಾ ಇರ್ತೀಯ ಗುಂದಾಡಮ್ಮನ್ಕ ನೀನ್ ಬಾಮ ಮೌ. ಓಹೋ ಹೆಂಗೆ ಹೇಳ್ತಾಳೆ ನೋಡು.
ಏನ
ಅದೇನೋ ಅಜ್ಜಿ ಹೇಳ್ತಾಳೆ ನೋಡು.
ಏನತ್ತೆ? ಹ್ಞೂ, ಅದೇನೋ ಬರೀದಿಕ್ಕೆ ಬಾರೆ ಬೆಳೆಕಾಳು, ಅದೇನೋ ಈ ಶಾಸ್ತ್ರ ಹೇಳ್ತಾರಲ್ಲ ಹಂಗೆ. ಏನು ಕೊಡಲ್ಲ ಮಾಡಲ್ಲ, ಸುಮ್ಮನೆ ಹೇಳ್ತಾಳೆ. ಹ್ಞೂ, ಏ ಇವತ್ತು ಕೊಡ್ತೀನಿ ಇಬ್ರಿಗೂ ಅರ್ಧ ಅರ್ಧ ಭಾಗ ಇಕ್ಕೆ. ಆ ಬಂಗಾರ ಕಾಸುಗಳ ಗೌರಿನೂ ಕರ್ಕೊಂಬೋಗು. ನನ್ನ ಸೊಸೆಗಳಿಗೆ ಮೋಸ ಮಾಡಲ್ಲ, ಹೋಗಿ ಕೊಡ್ತೀನಿ ಹೋಗಿ. ಅವಳು ಕರ್ದ ನಿಂಗೆ ಕರ್ದ, ಅವಳ್ಕೊಂದು ಗುಂಡು ಸರ ನಿಂಕೊಂದು ಗುಂಡು ಸರ ಕೊಡ್ತೀನಿ. ಕೊಡಂಗಿದ್ರೆ ಎಲ್ಲ ನಂಗೆ ಕೊಡು. ಇಲ್ಲ ಇಲ್ಲ, ಇಬ್ಬರು ನಂಗೆ ಸೊಸೆಗಳು. ಹ್ಞೂ, ಕೊಡಬೇಕು. ನೀನು ಹೋಗಿ ಆ ಗೌರಿನ ಕರ್ಕೊಂಬ. ಮೋ ನಿಕ್ ಕೊಡೋಣ ಕೊಡು, ಇರೋಣ ಇರುವ. ನಾನು ಯಾವಳನ್ನು ಕರ್ಕೊಂಬರಕ್ ಹೋಗಲ್ಲ. ನನಗೆ ಗಾಶರನ ಗಾಶರನೇನಮ್ಮ? ಓಡ್ ಬಂದಳು ಅವಳು. 10 ಜನ ಮುಂದೆ ತಾಳಿ ಕಟ್ಸ್ಕೊಂಡಿರೋಳು ನಾನು. ಅವಳನ್ನೋಗಿ ಕರ್ಕೊಂಬತ್ತೀನಿ. ಹೋಗಮ್ಮ ಹೋಗಮ್ಮ. ಹೋಗ್ತೀಯಾ? ಹ್ಞೂ, ಓದ್ತೀನಿ. ಹೋಗು, ಕರ್ಕೊಂಬೋಗು. ಇವ್ರು ತಗೋ, ಹೋಗು, ಪಟ ಪಟ ಅಂತ ಬರ್ತಾಳೆ. ಲೇ, ನೀನು ಹೋಗ, ನೀನು ಎಂಟ್ರನ್ ಕರ್ಕೊಂಬ ಹೋಗ.
ಏ, ಅವಳು ಬರಲ್ಲಂತ, ಅವಳಿಗೇನೋ ಆಸೆ ಇಲ್ಲಂತೆ. ಹ್ಞೂ.
ಅದೆಲ್ಲ ಹೋಗ, ನಿಂಗೇನೋ ಹೇಳ್ತೀನಿ, ಹೋಗಿ ನೀನು ಎಂಟ್ರನ್ ಕರ್ಕೊಂಬ ಹೋಗ.
ಹೇಳದ್ನಲ್ಲ, ಅವಳಿಗೆ ಏನು ಬೇಡಂತೆ, ಅವಳಿಗೆ ಏನು ಆಸೆ ಇಲ್ಲಂತೆ.
ಏನು ಆಸೆ ಇಲ್ಲಂತೆ?
ಹಾಂ, ಒಡವೆ ಬಟ್ಟೆ ಏನು ಬೇಡಂತೆ.
ನಾನು ಹೇಳ್ದಂಗೆ ಮಾಡು, ಅವಳು ಕರ್ಕೊಂಬಂದು ನನ್ನ ಮುಂದೆ ನಿಲ್ಸ ನೀನು.
ಸರಿ ಇರು, ಕರ್ಕೊಂಬರ್ತೀನಿ. ಸಾವಿತ್ರಿ, ಸಾವಿತ್ರಿ.
ಲೇ ಸಂಡೆ, ಲೇ ಸಂಡಿಗೆ, ಸಂಡಿಗೆ, ನಾನು ಹೇಳಿದ್ದು ಗೌರಿನ್ ಕೂಗು ಅಂತ. ಅವ್ರ ಮನೆ ಮುಂದಕ್ಕೆ ಹೋಗಿ ಕೂಗು. ಆತೆ, ಎಲ್ಲಿದೆ ನೀನು? ಆ, ಇಲ್ಲೇ ಇದ್ದೀನಿ. ಅವ್ರ ಮನೆ ಮುಂದಕ್ಕೆ ಹೋಗಿ ಗೌರಿನ್ ಕೂಗು. ನಗು ಇರ್ಲಿ ಮಕದಾಗೆ, ನಗು ನಗು. ಹಿಂಗಿರ್ಲಿ ನಾತೆ? ಹ್ಞೂ, ಇರ್ಲಿ ಇರ್ಲಿ. ಸಂಡಿಗೆ, ಲೇ ಸಂಡಿಗೆ, ಏಯ್ ಗೌರಿನ್ ಕೂಗೆ. ಗೌರಿ, ಗೌರಿ, ನಗು ನಗ್ತಾ ಕೂಗೆ, ಖುಷಿಯಿಂದ ಕೂಗೆ. ಓ ಹಾ ಹಾ ಹಾ, ಗೌರ್ಯಾ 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 ಗೌರ್ಯಾ. ಥೂ, ನಿನ್ ಮಕ್ಕಷ್ಟು ಬೆಂಕಿ ಹೋಗು. ಓ ಏನಕ್ಕ, ಬಾರೆ, ಕೂಗ್ತಾವಳೆ ಅತ್ತೆ. ಅಯ್ಯೋ, ನಾನು ಬಟ್ಟೆಗಳು ನೆನ್ಸಿದ್ದೀನಿ. ಹ್ಞೂ, ಬರೋಕ್ಕಾಗಲ್ಲ, ಬಟ್ಟೆಗಳು ನೆನ್ಸಿದ್ದೀನಿ, ಪಾತ್ರೆಗಳು ಉಜ್ಬೇಕು, ಮಗು ಮಲ್ಕೊಂಡದೆ, ಬರೋಕ್ಕಾಗಲ್ಲ ನಾನು. ಹ್ಞೂ, ನಮ್ಮ ಬೀಗ್ ತಮ್ಮನ್ ಬೇರೆ ಮನೆಗೆ ಅವಳೆ, ಆ ಅಮ್ಮನ ಮಗು ಕೊಟ್ಟಿದ್ದೀನಿ, ಮಲಗಿಸ್ತಾವಳೆ. ಬಟ್ಟೆಗಳು ಒಗಿಬೇಕು, ಪಾತ್ರೆಗಳು ಉಜ್ಬೇಕು, ಕೆಲಸ ಇದೆ, ಬರೋಕ್ಕಾಗಲ್ಲ. ವಾ, ಹೌದಾ? ಸರಿ ಬಿಡು. ನಿಂತ್ಕೊಳ್ಳೆ ಅಲ್ಲಿ. ಹಾಂ, ಹೋಗು. ಅವಳು ಜೊತೆಗೆ ಬಟ್ಟೆಗಳು ಒಗ್ದು ಪಾತ್ರೆಗಳು ಉಜ್ಜಿ ಅವಳು ಹಂಗೆ ಜೊತೆ ಕರ್ಕೊಂಬ. ಅವಳು ಏನು ಕೆಲಸ ಮಾಡ್ತಾಳೆ ಎಲ್ಲ ಕೆಲಸ ಮಾಡ್ಕೊಟ್ಬಿಟ್ಟು ಅವಳನ್ನ ಕರ್ಕೊಂಬ. ಎಂತ ಮಾತು ಹೇಳ್ಬಿಟ್ಟೆ ನೀನು? ನಾನು ಅವಳ ಮನೆಗ ಪಾತ್ರೆಗಳು ಉಜ್ಜಿ ಬಟ್ಟೆಗಳು ಒಗಿಬೇಕಾ? ಅಯ್ಯೋ, ಎಂತ ಮಾತು ಎಂತ ಮಾತು! ನನ್ನ ಕೈಲಾಗಲ್ಲಮ್ಮ, ನಾನು ಈ ಕೆಲಸಗಳೆಲ್ಲ ಮಾಡಲ್ಲ. ಮಾಡಬೇಕು ನೀನು, ಮಾಡಬೇಕು ಅಂತ ಹೇಳ್ತಾ ಇದ್ದೀನಲ್ಲ ನಾನು. ನೋಡ, ನೀನು ಏನು ಹೇಳಿದ್ರು ನಾನು ಕೇಳಲ್ಲ, ಕೇಳಲ್ಲ ಅಂದ್ರೆ ಕೇಳಲ್ಲ. ನನಗೇನು ಗ್ರಾಚಾರನ? ಎಂತ ಮಾತು ಹೇಳ್ಬಿಟ್ಟೆ? ಹೋಗು, ಅವಳಿಗೆ ಪಾತ್ರೆ ಉಜ್ಜಿ ಬಟ್ಟೆಗಳು ಕೊಟ್ಬಿಟ್ಟು ಅದೇನು ಕೆಲಸ ಎಲ್ಲ ಅದು ಮುಗಿಸ್ಬಿಟ್ಟು ಅವಳು ಕರ್ಕೊಂಬ. ಯಾಕಕ್ಕ ಅಂಬುಜಕ್ಕ? ನಡಿಗೆ, ಪಾತ್ರೆ ಉಜ್ಜಿ ಬಟ್ಟೆಗಳು ಕೊಡ್ತೀನಿ. ಓಹೋ, ಇದೇನು ಕನ್ಸ ಇಲ್ಲ ನೆನ್ಸ? ನೀನು ನಮ್ಮನೆಗ ಕೆಲಸ ಮಾಡ್ಕೊಡ್ತೀಯಾ? ಹ್ಞೂ, ಮಾಡ್ಕೊಡ್ತೀನಿ ನಡಿ. ಹೋಗ್ಲಿ ಬಿಡು, ಈ ಕಾಲಕ್ಕ ನನ್ನ ಮೇಲೆ ಪ್ರೀತಿ ಬಂತಲ್ಲ ನಿಂಕ. ಹ್ಞೂ, ಪ್ರೀತಿ ಬಂದ್ಬಿಟ್ಟದ, ಪ್ರೀತಿ ಪ್ರೀತಿ ನಿನ್ನ ಮೇಲೆ ನಂಕ. ಹ್ಞೂ, ಇದೇನಮ್ಮ ಆಶ್ಚರ್ಯ? ಹಾಂ, ಒಳ್ಳೆ ಕಾಲ ಬಂತು. ಅಂಬುಜಮ್ಮನು ಗೌರಮ್ಮನು ಒಂದತ್ರ ನಿಂತವ್ರೆ. ಹಾಂ, ಕಿತ್ಲಾಡ್ತಾರೆ, ನಾನು ನೋಡಂತಡಿ ಹೋಗಿ. ಇದೇನಮ್ಮ ಗೌರಮ್ಮ ಅಂಬುಜಮ್ಮ, ಏನು ಇಬ್ರು ಬೆಳಕಾಗ ಪಟ್ಕೆನ ಕಿತ್ಲಾಡ್ ನಿಂತ್ಕೊಂತಿದ್ದೀರಿ? ಅಯ್ಯ, ನಾವು ನಿಮ್ಗೆ ಕಿತ್ಲಾಡೋಂಗ್ ಕಾಣಿಸ್ತಾ ಇದ್ದೀರಿ ಅಂತೆ ಅಮ್ಮ. ಹಾಂ, ಅಲ್ಲ, ನೀವಿಬ್ರು ಏನು ಕಿತ್ಲಾಟಾಗೆ ತಾನೇ ಒಂದತ್ರ ನಿಂತ್ಕೊಳ್ಳೋದು? ಇನ್ನು ಮಿಕ್ಕ ಟೈಮ್ ದೂರ ದೂರ ಅಲ್ಲ ನೀವು? ಇಲ್ಲ ಇಲ್ಲ, ನಮ್ಮ ಮನೆಗ ಜಾಸ್ತಿ ಬಟ್ಟೆಗಳು ಪಾತ್ರೆಗಳು ಎಲ್ಲ ಬಿದ್ದಿದ್ವು, ಅದಕ್ಕೆ ನಮ್ಮ ಅಂಬುಜಕ್ಕನ ಉಜ್ಕೊಡಕ್ ಬಂದವಳೆ.
ಇದೇನು ಕಾಣಿಸ್ತಾ ಇಲ್ಲ ನಿಜವೇ? ಈ ಅಂಬುಜಿ ಸುಟ್ಕೈ ಸುಣಿತ್ತಲ್ಲ, ಇವಳು ಇವ್ರ ಮನೆಗೆ ಪಾತ್ರೆ ಬಿಟ್ಕೊತಾಳ. ಓ ಇಲ್ಲಪ್ಪ, ಇಲ್ಲೇನೋ ನಡೀತದೆ. ಹ್ಞೂ, ಅದೇನ್ ಜಯಮ್ಮ, ಏನೋ ಒಬ್ಳೆ ಮಾತಾಡ್ಕೊಂತ ಇದೀಯಾ? ಆ ಏನಿಲ್ಲ ಅಕ್ಕ, ಬಾಕ ಬಾ, ಬಿರಿ ಬಿಡ್ನ ಪಾತ್ರೆ ಬಿಜ್ಜೆ ಬಟ್ಟೆಗಳು ಹೋಗ್ದಕ್ಕನ. ಹ್ಞೂ ನಡಿ. ಹಾಂ ನಡಿಯೇ ನಡಿ, ಮಕ ಮುಚ್ಚವ ನಡಿ. ಸರಿ ಜಯಮ್ಮ, ಆಮೇಲೆ ಬಾ. ಹಾಂ, ಇದೇನಮ್ಮ ಇಂಥ ಮಾತು? ಅಯ್ಯೋ ಭಗವಂತ, ಅಂಬುಜಮ್ಮನು ಗೌರಮ್ಮನ ಮನೆಗೆ ಬಟ್ಟೆಗೆ ಹೋಗ್ದು ಪಾತ್ರೆ ಉಜ್ಜುತ್ತಾಳ, ಇದು ನಂಬೋ ಮಾತಾ? ಹಾಂ.
ಓ ಏನು ಜಯಮ್ಮ?
ಲೇ ಶಿವ, ಬರ ಇಲ್ಲಿ.
ಏನು ಜಯಮ್ಮ, ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ?
ನೀನು ನಮ್ಮ ಮನೆ ಕಡೆ ಬಂದೇ ಇಲ್ಲಲ್ಲ, ಅದಕ್ಕೆ ಕೂಗೋಣ ಅಂತ ಬಂದೆ.
ಅಯ್ಯೋ, ನಿಮ್ಮ ಮನೆಯಲ್ಲ ನಮ್ಮ ಅಣ್ಣ ಪ್ರಾಪರ್ಟಿನಮ್ಮ, ನಾವು ಬರೋಕ್ಕಾಗ್ತದಾ?
ಅಯ್ಯೋ ಬಾರಪ್ಪ ಬಾ. ಹ್ಞೂ, ಏನೋ ದೋಸೆ ಇಡ್ಲಿ ಚಟ್ನಿ ಮಾಡಿ ತಿನ್ಬಿಟ್ಟು ಹೋಗಿ.
ಇಲ್ಲ ಇಲ್ಲ, ನಾನು ಬರಲ್ಲ, ನಮ್ಗೆ ಬೇಕಾಗೂ ಇಲ್ಲ. ಏನು ಇಲ್ಲಿದೆಯಾ?
ಅಯ್ಯೋ, ನಿಮ್ಮ ದೊಡ್ಡಮ್ಮನು ನಿಮ್ಮ ಅಮ್ಮನು ಬಟ್ಟೆಗೆ ಹೋಗ್ದು ಪಾತ್ರೆ ಉಜ್ತಾವ್ರ ಅತ್ ನೋಡಂಗೆ.
ಓಹೋ, ಎಂತ ಮಾತಾಡ್ಬಿಟ್ಟೆ, ಇನ್ನೇನಿಲ್ಲ ಅಷ್ಟೇ ಊರು ಮುಳುಗೋತದೆ. ನಮ್ಮ ದೊಡ್ಡಮ್ಮನು ನಮ್ಮ ಮನೆಗ ಪಾತ್ರೆ ಉಜ್ಜಿ ಬಟ್ಟೆಗಳು ಹೋಗಿತ್ತಾಳೆ ಅಂತಂದ್ರೆ.
ಅಯ್ಯೋ ಒಂದಷ್ಟು ನೋಡಪ್ಪ ಆ ಕಡೆಕಂಗೆ. ಅಕ್ಕೋ ಬೇಜಾರಾಗ್ತದೆ, ಒಂದು ಹಾಡನ ಹೇಳಕ. ಸೋಯ ನೀರೇ ಸೋಬಾನೆ ನೀರೇ, ಸೋಯ ನೀರೇ ಸೋಬಾನೆ ನೀರೇ. ಅಯ್ಯಯ್ಯ, ಅದೇನಕ್ಕ ಒಳ್ಳೆ ಎಮ್ಮೆ ಕಿರ್ಚ್ದಂಗದೆ, ನಿಧಾನವಾಗಿ ಹೇಳಕ. ಸೋಯ ನೀರೇ ಸೋಬಾನೆ ನೀರೇ, ಸೋಯ ನೀರೇ ಸೊಗಡವ್ರೆ ನೀರೇ.
ಓ ಏನಮ್ಮ ಇದು ಜಯಮ್ಮ, ಏನೋ ಬಂದ್ಬಿಟ್ಟದಮ್ಮ. ಹ್ಞೂ, ಏನೋ ವಕ್ರ ಬಂದ್ಬಿಟ್ಟದೆ ನಮ್ಮ ಮನೆಗ.
ನೋಡಪ್ಪ, ಎಡ್ಕೊಂಡು ಸಾಲದು ನೋಡಕ್ಕ.
ಅಮ್ಮ.
ಏನ ಏನ?
ಇದು ದೊಡಮ್ಮನ?
ಅಲ್ಲ, ದೊಡ್ಡಮ್ಮನ ದೆವ್ವ. ಹ್ಞೂ.
ಅಲ್ಲ ದೊಡಮ್ಮ, ನೀನೇನು ದೊಡಮ್ಮ ನಮ್ಮ ಮನೆಗೆ ಬಂದ್ಬಿಟ್ಟಿದ್ಯಾ?
ಅಯ್ಯೋ ಬರ್ಬೇಕಲ್ಲಪ್ಪ, ನಿಮ್ಮ ಅಮ್ಮನ ಕುಂಬಳಕಾಯಿ ಉದ್ದಂಗೆ ಊದ್ಬಿಟ್ಟವಳೆ. ಹ್ಞೂ, ಏನೋ ಕೆಲಸ ಮಾಡ್ಕೊಡೋಣ ಅಂತ ಬನ್ನಿ. ಯಾಕ ಬರ್ಕೊಡ್ದೇನೋ?
ಅಯ್ಯೋ ಬಾ ದೊಡಮ್ಮ, ಯಾರು ಬೇಡ ಅಂತ ಹೇಳಿದ್ರು? ಹ್ಞೂ, ಹೆಂಗ ಅಕ್ಕನು ತಂಗಿ ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು.
ಹಾಂ, ಚೆನ್ನಾಗಿದೆ ಚೆನ್ನಾಗಿದೆ.
ಏನು ಜಯಮ್ಮ ಇದು?
ಏನಪ್ಪ ನಂಗೂ ತಿಳಿದು. ಅಕ್ಕೋ, ಯಾವ್ದಾರ ಒಂದು ಹಾಡು ಹೇಳಕ್ಕ, ನೀನು ಚೆನ್ನಾಗಿ ಹೇಳ್ತೀಯ ಹಾಡುಗಳು. ನೀ ಬಂದು ನಿಂತಾಗ ನಿಂತು ನೀನಕ್ಕಾಗ ಸೋತೆ ನಾನಾಗ ಆಹಾ. ನೀ ಬಂದು ನಿಂತಾಗ ನಿಂತು ನೀನಕ್ಕಾಗ ಸೋತೆ ನಾನಾಗ ಆಹಾ ಆಹಾ. ನನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅಕ್ಕರೆ ಇಲ್ಲ.
ಒಳ್ಳೆ ಚೆನ್ನಾಗಿ ಅಡುಗೆ ಹೇಳ್ತೀಯಲ್ಲ ದೊಡಮ್ಮ.
ಹ್ಞೂ, ಹೇಳ್ತೀನಿ ಹೇಳ್ತೀನಿ.
ಏನಿದು ಜಯಮ್ಮನು ಶಿವನ ಹಿಂಗೆ ನಿಂತ್ಕೊಂಡವ್ರೆ? ಲೇ ಶಿವ.
ಓ ಬರಬೇಕು ಬರಬೇಕು ಶಾನ್ ಬಗ್ರು.
ಓ ನೋಡ್ ಬಾಪ, ನೋಡ್ ಬಾ ನೋಡ್ ಬಾ, ಅವು ಮುಂಗ್ಸಿ ಒಂದಾಗ್ಬಿಟ್ಟವಪ್ಪ, ಒಂದಾಗ್ಬಿಟ್ಟವೆ. ಏನ ನೋಡಲ್ಲೇ, ಅಮ್ಮನೂ ದೊಡಮ್ಮನು ಇಬ್ರು ಪಾತ್ರೆ ಕುಚ್ಚುತ್ತಾ ಇರೋದು. ಓಹೋ, ಎತ್ತಲೇ ಎತ್ತ, ಏನ್ ಮಾತುಗಳು ಹೇಳ್ತೀಯ ನಿಮ್ಮ ದೊಡಮ್ಮನ? ಅಯ್ಯಪ್ಪ, ಹ್ಞೂ ಸರಿಲ್ಲ ಅವಳು.
ನೋಡ್ದಾ ಎಂತ ಮಾತು ಮಾತಾಡ್ತಾವನೆ, ಸರಿಲ್ಲ ಅಂತ ನಾನು. ಹ್ಞೂ ಅಕ್ಕ, ಎಲ್ಲೇನ ಅನ್ಕೊಂಡ್ಲಿ ಬಿಡಕ್ಕ, ಎಷ್ಟನ ಆಗ್ಲಿ ನಮ್ಮ ಗಂಡು ತಾನೆ, ನಮ್ಮಿಬ್ಬರು ಗಂಡು ತಾನೆ, ಏನನ ಅನ್ಕೊಂಡ್ಲಿ ಬಿಡು, ನಮ್ಮ ಪಾಡ್ಕ್ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋಣ. ಇವಳಿನ ಸುಪ್ನಾತಿ, ಹ್ಞೂ ಅಂತಿದ್ದೆ ಸುಪ್ನಾತಿ ಅಲ್ಲ.
ಪೋ ಎಲ್ಲಿ ನೋಡಪ್ಪ ಹಂಗೆ ಇತ್ಲಾಗ. ಓಹೋ, ಏನಮ್ಮ ಬುಜ್ಜಿ?
ಹಾ ಹೇಳಪ್ಪ.
ಸೋಯ ನೀರೇ, ಸೋಗಾನೆ ನೀರೇ, ಸೊಗಡವ್ರೆ ನೀರೇ.
ಲೇ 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 ಲೇ, ಹಾಡ್ನೆಲ್ಲ ಹಾಳು ಮಾಡಬೇಡ, ಕರೆಕ್ಟಾಗಿ ಹೇಳೇ. ಏನೇ ಇದು? ಅಯ್ಯೋ, ನನ್ನ ಕಣ್ಣಾಗ ನಾನೇ ನಂಬೋಕಾಗ್ತಾ ಇಲ್ಲಲ್ಲಪ್ಪ. ಭಗವಂತ, ಎಂಥ ಅದ್ಭುತವಾದ ಕ್ಷಣ. ಏನು ಅಷ್ಟೊತ್ತಾಗಿದ್ದಿದ್ರೆ ಈ ಕ್ಷಣನ ಕಳ್ಕೊಂಬಿಡ್ತಾ ಇದ್ನಲ್ಲಪ್ಪ. ಏನು ಹಂಗೆ ಗಂಗೆ ಗೌರಿ ಇದ್ದಂಗಿದ್ದೀರಾ ಇಬ್ರು? ಹಾಂ, ಹೋಗ್ಲಿ ಬಿಡು, ಸಾರ್ಥಕ ಆಗೋಯ್ತು. ಹ್ಞೂ, ನೀವಿಬ್ರು ಚೆನ್ನಾಗಿರೋದಕ್ಕೆ ಕಾಯ್ತಾ ಇದ್ನಿ ನಾನು.
ಯಾಕ?
ನೀವಿಬ್ರು ಒಂದಾದ್ರೆ ನಾನು ಇನ್ನೊಂದು ಮದುವೆ ಆಗ್ಬೋದಲ್ಲ.
ಏನು, ಯಾರನ್ನ ಜಯಮ್ಮನ್ ಮಾಡ್ಕೊಂತೀಯೇನೋ ಇನ್ನೊಂದು ಮದ್ವೆ? ಅಯ್ಯೋ, ಶಾನ್ಭೋಗ್ರಿ ಏನ್ರಾಗ ಅದೃಷ್ಟ ಸಿಗ್ತಾನಂಕ.
ಅಯ್ಯೋ ಪಾಪ, ಜಯಮ್ಮ ನಾನು ಯಾವತ್ತೂ ಅಂತ ಭಾವನೆನೇ ಇಂದನೇ ನೋಡಿಲ್ಲ. ಜಯಮ್ಮನು ನನ್ನ ತಂಗಿ ಇದ್ದಂಗೆ, ನನ್ನ ತಂಗಿ ಇದ್ದಂಗೆ ಜಯಮ್ಮನು. ಹ್ಞೂ, ಹಂಗೆಲ್ಲ ಮಾತಾಡ್ಕೊಡ್ತು ತಪ್ಪು.
ಅಲ್ಲ, ಇರೋ ಇಬ್ಬರು ಸಾಲದು ಅಂತ ಇನ್ನೊಬ್ಬನ ಕಟ್ಕೊಂಬರಕ್ ಹೋಗಿದೆ ಓದ್ತಾ ಇದೆಯೇನೋ ಈ ವಯಸ್ಸಿನಾಗ? ಅಯ್ಯ, ಅದೇನು ಮಾನ ಮರ್ಯಾದೆ ಇಲ್ದಂಗೆ ಮಾತಾಡ್ತೀಯಪ್ಪ ನೀನು. ನೀನು ಹಿಂಗೆಲ್ಲ ಮಾತಾಡ್ತೀಯ ಅಂದ್ರೆ ನಂಗೆ ಬಲ್ ಬೇಜಾರಾಗೋಗ್ತದೆ ನೋಡ್ಕ.
ಅಯ್ಯೋ, ಬೇಜಾರು ಮಾಡ್ಕೊಂಬೇಡ ಅಂಬುಜಿ.
ಇಲ್ಲ ಇಲ್ಲ, ಬರ್ತೀನಿ ಇರು, ನಿಂಕ ಮರ್ಯಾದೆ ಮಾಡ್ತೀನಿ ಇರು.
ಎತ್ತೋತಾ ಇದೆಯೇ?
ಆ ಇಟ್ಕೊಲ್ ಎತ್ಕೊಂಬರಕ್ಕ. ಓ, ನಮ್ಮನೆಗೆ ಅದೇ ಕೊಡ್ತೀನಿ ಬಾಕ, ಇಟ್ಕೊಲು. ಅಯ್ಯೋ ಹೋಗಿ ಸುಪ್ನಾತಿ, ಇವಳ ಮನೆಗೆ ನಾನು ಬೋಕಿಗಳು ಉಜ್ಜಿ ಬಟ್ಟೆಗಳು ಹೋಗಿಬೇಕಂತೆ. ನಂಗೇನು ಗಾಶರನ? ಸಿಕ್ಕಿದ್ದೆ ಟೈಮ್ ಓಡೋಗ್ಬಿಡ್ತೀನಿ. ಓಡೋಗ ಅಲ್ಲೆಲ್ಲ ಒಂದು ಮುಡ್ಕ ಕುತ್ಕೊಂಡ್ಬಿಡ್ತೀನಿ, ಆ ಮುಸ್ಲಿ ಕಣ್ಣು ಕಾಣಿಸಿದ್ದಂಗೆ. ಹಾಂ.
ಹೊರ್ಟೋದ್ಲಪ್ಪ, ಇನ್ನು ಬರಲ್ಲ. ಹ್ಞೂ, ಇದೇ ಒಂದು ನೆಪ ಸಿಕ್ತು, ಹೊರ್ಟ್ಬಿಟ್ಲು.
ಶಾನ್ ಬೋಗ್ರೆ, ಯಾವತ್ತು ನಿಂಕ ಅಂತ ಅನ್ಕೊಂತ ಇದ್ರೆ ನನ್ನ ತಂಗಿ ಅಂತ ನೀವು?
ನೀನು ಈ ಊರಿಗೆ ಸೊಸೆಯಾಗಿ ಬಂದಾಗಿಂದನಮ್ಮ.
ಓ ಹೌದಾ? ಹ್ಞೂ, ಒಳ್ಳೇದು ಒಳ್ಳೇದು.
ಏನೋ ಫ್ಯಾಕ್ಟ್ರಿಯಲ್ಲಿ ಹೆಂಗೋ ನಡೀತೈತೆ? ಹ್ಞೂ, ಚೆನ್ನಾಗಿ ನಡೀತಾ ಇದಪ್ಪ. ನೋಡ್ಕೋ, ಹೊಸ್ದಾಗಿ ಬಂಡವಾಳ ಹಾಕಿರೋದು, ಸ್ವಲ್ಪ ಸುರುಕಾಗಿ ಕೆಲಸ ಮಾಡಬೇಕು, ಇಲ್ಲ ಅಂತಂದರೆ ಲಾಸ್ ಆಗೋಗ್ಬಿಡ್ತದೆ. ಇಲ್ಲ ಇಲ್ಲ, ಮಾಡ್ತಾ ಇದ್ದೀನಪ್ಪ. ಹ್ಞೂ ಸರಿಯಪ್ಪ, ನಾನು ಬರ್ತೀನಿ. ಹ್ಞೂ ಸರಿ ಸರಿ ಆಯಿತು. ಏನು ಗೌರಿ, ಅಕ್ಕನೂ ತಂಗಿ ಬಲ್ ಸಂತೋಷವಾಗಿದ್ದೀರಿ?
ಅಯ್ಯೋ ಸಂತೋಷನ ನಿನ್ನೇನ್ರ ಹತ್ರ? ಅಯ್ಯಪ್ಪ, ಆ ನಿಮ್ಮ ಅಮ್ಮನ ಕಾಟಕ್ಕೆ ಬಂದಿರೋದಷ್ಟೇ, ಇಲ್ಲ ಅಂತಂದ್ರೆ ಏನಕ್ಕೆ ಬರ್ತಾ ಇದ್ಲು ನೋಡಿ. ಇದೇ ಒಂದು ನೆಪ ಸಿಕ್ತು ಅಂತ ಓಡೇ ಹೋಗ್ಬಿಟ್ಲು.
ಹ್ಞೂ ಹೋಗ್ಲಿ ಬಿಡು, ಏನು ಮಾಡೋಕ್ಕಾಗ್ತದೆ, ಅವಳ ಕಾಲದಿಂದ ಹಂಗೆ ಇರೋದು, ಹಂಗೆ ಇಟ್ಕೊಂಡ್ಲಿ.
ಏನಪ್ಪ ಸಂಧ್ಯಾ ಓ ಅಂತ ಜಗಳ ಮಾಡ್ತಾವಳೆ ಮನೆಗೆ, ನಂಗಿರೋಕ್ಕಾಗ್ತಾ ಇಲ್ಲಪ್ಪ ಮನೆಗ.
ಯಾಕಂತ ಏನಾಯ್ತು?
ಸವಿತನ ಕರ್ಕೊಂಬಂದ್ರಿ, ಎಲ್ಲ ಮೇಲ್ ಮಾಡಿಸಿದ್ರಿ, ಅಲ್ಲಿವರೆಗೂ ಕರ್ಕೊಂಬಂದಿದ್ದೀರಾ, ಇನ್ನು ಮನೆವರೆಗೂ ಕರ್ಕೊಂಬಂದಿರಾ ಇತ್ತೀರಾ, ಹಂಗೆ ಹಿಂಗೆ ಅಂತ ಮಾತಾಡ್ತಾವಳೆ. ನಂಗಂತೂ ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ, ಮಾತಾಡೋಂಗಿಲ್ಲ, ಸುಮ್ಮನೆ ಇರೋಂಗಿಲ್ಲ, ಹಂಗಾಗ್ಬಿಟ್ಟದ ನನ್ನ ಪರಿಸ್ಥಿತಿ.
ಇವಾಗ ಏನು ಮಾಡೋದಂತ? ಅಲ್ಲಿ ಕಳ್ಸಿದ್ರು ಅವನ ಅಧ್ವಾನ ಆಗೋತಾನೆ. ಹಾಂ,
ಇವಾಗ ಆದಿಶಂಕರನ್ಕಿನ್ನ ದೊಡ್ಡವನವನು ಆಯಿತಾ? ಅವನಿಲ್ಲೇ ಇದ್ದಿದ್ರೆ ಅವನಿಗೆ ಇಷ್ಟೊತ್ಕ ಮದುವೆ ಮಾಡಬೇಕಾಗಿತ್ತು ತಾನೇ? ಅವನಿಲ್ಲೇ ಇದ್ದಿದ್ರೆ ಇಷ್ಟೊತ್ಕ ಅವ್ನಿಗೆ ಮದುವೆ ಮಾಡಬೇಕಾಗಿತ್ತಲ್ಲ.
ಹ್ಞೂ, ಮಾಡಬೇಕಾಗಿತ್ತು.
ಅದಕ್ಕೆ ಅವನಿಗೂ ಎಲ್ಲನ ಒಂದು ಎಣ್ಣೆ ನೋಡಿ ಮದುವೆ ಮಾಡಿಬಿಟ್ರಿ. ಮದುವೆ ಮಾಡಿಬಿಟ್ಟು ಅವನಿಗೂ ಒಂದು ಸಂಸಾರ ಅಂತ ಆತದಲ್ಲ, ಜವಾಬ್ದಾರಿ ಅಂತ ಬರ್ತದಲ್ಲ. ಹಾಂ, ಹಂಗನ ಬುದ್ಧಿ ಕಲಿತಾನೇನೋ ನೋಡು.
ಹಂಗಾರೆ ಆ ಶಂಕರ್ಗೂ ಇವನ್ಗೂ ಒಂದೇ ಕಿತ ಮದುವೆ ಮಾಡ್ಬಿಡೋಣ ಅಂತೀಯಾ?
ಹ್ಞೂ ಮಾಡಬೇಕಪ್ಪ. ನಾನು ಹೇಳಿದ್ನಲ್ಲ, ಇವಾಗ ಆಶಂಕರನ್ಕಿನ್ನ ದೊಡ್ಡವನವನು. ರಾಮುಕಿನ್ನ ಒಂದು 3 ವರ್ಷನೋ ಇಲ್ಲ 5 ವರ್ಷನೋ ಚಿಕ್ಕೋನು ಅಷ್ಟೇ ಇವನು ಮನು.
ಆಯ್ತು ಬಿಡು. ಇವಾಗ ನಾನು ಆ ಶಂಕರ್ಗ ನೋಡ್ಕೊಂಬಂದಿದ್ದೀನಲ್ಲ, ಆ ಮನೆಗೆ ಇಬ್ಬರು ಹೆಣ್ಣುಗಳವ್ರೆ, ಅವ್ರನ್ನೇ ಇಬ್ಬರನ್ನೂ ತಗೊಂಬಂದ್ರೆ ಆಯಿತು. ಹ್ಞೂ, ಇನ್ನು ಬೇರೆ ಕಡೆ ಯಾಕ?
ಎಲ್ಲ ದಾರಿ ಹಾಕೊಂಬಂದು ಚೌಟ್ರಿನಾಗ ಇಬ್ರಿಗೂ ಒಂದೇ ಸತಿ ರಿಸೆಪ್ಷನ್ ಮಾಡ್ಬಿಟ್ಟನು ನೋಡು.
ಅವ್ರಿಗೂ ಒಂದು ಸಂಸಾರ ಆಗೋತದೆ, ಜವಾಬ್ದಾರಿ ಅಂತಲೂ ಬರ್ತದೆ. ಅವಳಿಗೂ ಚೆನ್ನಾಗಿಲ್ಲ, ಯಾರನ ಒಬ್ರ ಆಶ್ರಯನ ಸಿಗ್ತದೆ.
ಸರಿ ಬಿಡು, ಹಂಗಾದ್ರೆ ಇನ್ನೇನು, ಇನ್ನು ಮುಂದಕ್ಕೆ ಮಾತೇ ಇಲ್ಲ. ಅವ್ರ ಮನೆಗೆ ಎರಡು ಹೆಣ್ಣುಗಳವೆ, ಅವ್ರನ್ನೇ ಮದುವೆ ಮಾಡ್ಕೊಂಡ್ರೆ ಆಯ್ತು ಒಂದೇ ಮನೆಯಿಂದ. ಇನ್ನು ಬೇರೆ ಕಡೆ ಹುಡ್ಕೋದು ಯಾಕ?
ಹ್ಞೂ, ಏನು ಮಾಡಪ್ಪ.
ಸರಿ, ಆ ಪಟೇಲಪ್ಪನ ಕೇಳ್ತೀನಿ ನಾನು, ಅಪ್ಪನ ಅವ್ರಿಗೊಂದು ಮಾತು ಅಂದಿರಲಿ.
ಹ್ಞೂ ಸರಿ, ಹೇಳೋಗಪ್ಪ, ನಿಂಗೆ ಪುಣ್ಯನ ಬರಲಿ. ಅತ್ತೆ, ಓ ಸವಿತಾ, ಏನಕ್ಕೆ ಇಲ್ಲಿಗೆ ಬರಕ್ಕೆ ಹೋಗಿದ್ದು? ನಾನು ಬಟ್ಟೆಗೆ ಹೋಗಿತ್ತಾ ಇದ್ನಿ, ಬಟ್ಟೆಗೆ ಹೋಗಿ ಅದು ಮುಗಿಸ್ಕೊಂಡು ಬರ್ತಾ ಇದ್ನಲ್ಲೇ. ಅಯ್ಯೋ, ಏನಕ್ಕಮ್ಮ ಬರಕ್ಕೆ ಹೋದೆ? ಅವಳು ನೋಡಿದ್ರೆ ಇನ್ನ ಬಾಯ್ ಬಾಯ್ ಬಡ್ಕೊಂತಾಳೆ. ಹಾಂ, ಅಯ್ಯೋ ಸುಮ್ಮನೆ ಹಂಗೆ ಕೂತು ಕೂತು ಬೇಜಾರಾಗಿತ್ತು, ಅದಕ್ಕೆ ಬನ್ನತ್ತೆ. ಹ್ಞೂ, ಅವಳು ಇವಾಗೇ ಹಂಗೆ ಬಾಯ್ ಬಾಯ್ ಬಡ್ಕೊಂತಾವಳೆ. ಅದಕ್ಕೆ ಇಷ್ಟೊತ್ತು ನಿಮ್ಮ ಮಾವನ್ ಕೇಳ್ತಾ ಇದ್ನಿ, ಮನುಕ ಒಂದು ಮದುವೆ ಮಾಡ್ಬಿಡಪ್ಪ, ಅವನಿಗೂ ಒಂಚೂರು ಜವಾಬ್ದಾರಿ ಬರ್ತದೆ ಅಂತ. ಹ್ಞೂನತ್ತೆ, ನಾನು ಸುಮಾರು ಸತಿ ಅನ್ಕೊಂಡೆ ಒಂದು ಮದುವೆನ ಮಾಡ್ಬಿಟ್ರೆ ಅವನ್ಗೆ ಜವಾಬ್ದಾರಿ ಬರ್ತದೇನೋ ಅಂತ ಹೇಳ್ಬಿಟ್ಟು. ಮಾವನ್ ಏನನ್ನತ್ತೆ, ಇವಾಗ ಆಶಂಕರ್ ನೋಡೋದಲ್ಲ, ಆ ಮನೆಗೆ ಒಂದು ಹೆಣ್ಣದಂತೆ, ಸರಿ ಆ ಹುಡುಗಿನ ಮಾಡ್ಕೊಳ್ಳೋಣ ಬಿಡು ಅಂತ ಹೇಳೋದು ನಿಮ್ಮ ಮಾವನು. ಇರೋರಂತ? ಹ್ಞೂ, ಚೆನ್ನಾಗಿರೋರ್ ಮನೆಗೆ ನಿಮ್ಮ ಮಾವನ್ ಏನು ನೋಡೋದು, ಬೇರೆಯವ್ರ ಮನೆಗೆ ನೋಡ್ತಾನ? ಹಾಂ, ಮಾಡ್ಬಿಡ್ಲಿ ಸುಮ್ಮನೆ ಇಬ್ರಿಗೂ, ಆಶಂಕರ್ಗೂ ಇವನ್ಗೂ ಒಂದೇ ಸತಿ. ಹ್ಞೂ, ಏನು ಮಾಡ್ತಾವಳತ್ತೆ ಇವಳು? ಏನೋ ಒಳಗೆ ಅವರಮ್ಮ ಅಮ್ಮನೂ ಮಗಳು ಇಬ್ರು. ಸರಿ ನೀನು ಹೋಗಿರು, ಇಲ್ಲಿಗೆ ಬರಕ್ಕೆ ಹೋಗಬೇಡ, ಹೋಗಿರು, ನಾನು ಬಟ್ಟೆಗಳವೆ ಒಗೆದ್ಬಿಟ್ಟು ಬರ್ತೀನಿ. ಹ್ಞೂ ಸರಿ ಅತ್ತೆ. ಮನೆಯಲ್ಲ ಸರಿ ಮಾಡ್ಸವ್ರಂತೆ, ನೋಡೋಣ, ನೋಡಬೇಕಾಗಿತ್ತು ಹೆಂಗದು ಅಂತ.
ಲೇ ಸವಿತಾ.
ವಾ, ಅವ್ನು ಫ್ಯಾಕ್ಟ್ರಿಗೆ ಬೆಳಗ್ಗೆನೇ ಹೋದ್ನು, ನೀನು ಇನ್ನೂ ಇಲ್ಲೇ ಇದೆಯಾ?
ಹ್ಞೂ, ನೋಡ್ಕ ಅಂತ ಹೇಳ್ಬಿಟ್ಟು ನಂಗೆ ಅಷ್ಟು ಕೆಲಸ ಇತ್ತು, ಅದಕ್ಕೆ ಬಂದೆ. ಏನು ಇಲ್ಲಿದ್ಯಾ?
ಏ ಸುಮ್ಮನೆ ಹಿಂಗೆ ಬಂದೆ.
ಹೊಟ್ಟೆ ನೋವೇನಿಲ್ಲ, ಆರಾಮಾಗಿದೆಯಾ ತಾನೇ?
ಹ್ಞೂ, ಆರಾಮಾಗಿದ್ದೀನಿ, ಏನಿಲ್ಲ.
ಮಾತ್ರೆಗಳು ಟೈಮ್ ಟು ಟೈಮ್ ತಗೊಂತಾ ಇರ್ಬೇಕು ನೀನು. ಡಾಕ್ಟ್ರ್ ಅವಾಗ ಅವಾಗ ಹೇಳಿದ್ರು ಮಾತ್ರೆಗಳು ತಗೋ.
ಹ್ಞೂ, ತಗೊಂತ ಇದ್ದೀನಿ.
ಇನ್ನೇನು ಸವಿತಾ ಸಮಾಚಾರ?
ಏನದೆ ಎಲ್ಲ ನೀನೇ ಹೇಳ್ಬೇಕು. ಯಾರು ಕೂಡ ಮಾತಾಡ್ತಾ ಇರೋದು? ಹಾಂ,
ಆವಾಗ ಹೆಂಗಿದ್ದೆ ಇವಾಗೂ ಹಂಗೆ ಇದೆಯಾ ನೋಡು. ಏನಂದರೆ ಕಾಯಿಲೆ ಬಿದ್ದರೂ ಅಷ್ಟು ಸಣ್ಣ ಆಗಿದೆಯಾ. ಈ ಡ್ರೈ ಫ್ರೂಟುಗಳು ಅಂಥವು ಇಂಥವೆಲ್ಲ ತಗೊಂಬಂದು ಕೊಡ್ತೀನಿ, ಚೆನ್ನಾಗಿ ತಿನ್ನು ಸವಿತಾ, ಆರೋಗ್ಯವಾಗಿರುವ. ಇಷ್ಟು ದಿನದಿಂದ ಆಗೋಯ್ತು, ಇನ್ಮೇಲಾದರೂ ಚೆನ್ನಾಗಿರುವ.
ಇವಳೇನಕ್ಕೆ ಬಂದು ಇಲ್ಲಿಗ? ಅಲ್ಲ, ಇವನು ಹೇಳಿದ್ರು ನಾನು ಮಾತೇ ಆಡಲ್ಲ, ಅವಳು ಕೂಡ ಹೋಗೋದು ಇಲ್ಲ ಮಾತಾಡ್ಸೋದು ಇಲ್ಲ ಅಂತ ಏನು ಕಿಚ್ಕೊಂಡು ಮಾತಾಡ್ತಾವನಲ್ಲ ಇವನು? ಹಾಂ, ಅಯ್ಯೋ ಇವಳು ಹೋಗ್ದಿರ ಏನಮ್ಮ, ಅವಳು ನೋಡಿದ್ರೆ ಏನೋ ಬಡ್ಕೊಂತಾಳೆ. ಅದು ಬೇರೆ ಇವನು ಏನೋ ನಕ್ಕೊಂಡು ಮಾತಾಡ್ಕೊಂಡು ನಿಂತವನ್. ಲೇ ಶಿವ,
ಹಾಂ ಏನಮ್ಮ?
ಲೇ ಹೋಗ ನೀನು ನಿನ್ನ ಕೆಲ್ಸಕ್ಕೆ ನೀನು.
ಏ ಸವಿತಾ ಬಂದವಳಿರು, ಮಾತಾಡ್ತಾ ಇದ್ದೀನಿ.
ಮಾತಾಡು ಮಾತಾಡು, ಅದೇನೇನು ಮಾತಾಡ್ತೀಯ ಮಾತಾಡು, ನಿನ್ನಂತೂ ಸುಮ್ಮನೆ ಬಿಡಲ್ಲ, ಮಾತಾಡು. ಪಾಪಿ ಮೋಸ ಮಾಡ್ತೀಯ ನಂಕ? ಹಾಂ, ಅವಳ ಜೊತೆಗೆ ಮಾತಾಡೋದೇ ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅವಳ ಮನೆ ಹತ್ರಕ್ಕೆ ಬೇರೆ ಕರ್ಸ್ಕೊಂಡಿದ್ಯಾ?
ಸಾಯಂಕಾಲ ಮನು ಕೈಲಿ ಹಣ್ಣುಗಳು ಎಲ್ಲ ಕಳಿಸ್ತೀನಿ, ಹ್ಞೂ ತಿನ್ಕೊಂಡು ಆರಾಮಾಗಿರು.
ಸರಿ ಆಯಿತು, ಅವನೊಬ್ಬನೇ ಇರ್ತಾನೆ, ಎರಡು ಪ್ಯಾಕ್ಟ್ ಹೆಂಗೆ ನೋಡ್ಕೊತಾನೆ, ಹೋಗು ನೀನು.
ಅಯ್ಯ, ಅಷ್ಟೊತ್ತು ಮಾತಾಡ್ಸ್ಬಿಟ್ಟು ಓದ್ತೀನಿ ಇರು. ಏನು ಕಳ್ಸೋದ್ರಾಗೆ ಐತಿಯೇ?
ನೋಡ್ದಾ? ಹಾಂ, ಇಲ್ಲ ಇವಳಿಗೆ ಇಲ್ಲೇನು ಕೆಲಸ, ಇವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನಿವತ್ತು. ಏನು ಮಾಡ್ತಾ ಇದೀಯ ಅಲ್ಲಿ ನೀನು? ಮುಂದುವರಿಯುವುದು.